ಪಟ ಪಟ ಮೊದಲು ಹಾಸಿಗೆ ಮಡಚಿಬಿಟ್ರಿ. ಸೊ ಹೇ ಎಲ್ಲರಿಗೂ ನಮಸ್ಕಾರ, welcome back to Mantu's Kannada vlogs. ನಾನು ನಿಮ್ಮ ಮಂತು. ಸೊ ಬೆಳ್ ಬೆಳಗ್ಗೆ ಎದ್ದು ಬ್ರಷ್ ಇಲ್ಲಾರಕ್ಕೆ ಕೈಯಾಗ ಟೂಬ್ ಹಚ್ಕೊಂಡು ಹುಚ್ಚರಂಗ ಹಾಡು ಹಾಡ್ಕೊಂತ ಅವನು ಅವನು ಹಾಲು ತಿಕ್ಕಾಕೊಂಟೇರಿ. ಯಾಕೆ ಸೊ ಫ್ರೆಶ್ ಹತ್ರ ಮುಗೀತ್ರಿ. ಬೆಳ್ ಬೆಳಗ್ಗೆ ಅವನು ಹೊಟ್ಟೆ ಕಳಿಸೈತಿ, ಯಾಕಂದ್ರೆ ಟೈಮ್ ಪಾಳಾಗೈತ್ರಿ. ಸೊ ಅದಕ್ಕೆ ಇವಾಗ ರೂಮ್ದಾಗ ಏನೈತಿ ಅದನ್ನೇ ಮಾಡ್ಕೊಂಡ್ ತಿನ್ಬೇಕು. ಏನೈತಿ ನೋಡಮ್ ಬರ್ರಿ. ಇಲ್ಲೈತಿ ನೋಡ್ರಿ ಸ್ಟವ್, ನಮಗೆಲ್ಲ ಮೆವು ಸಿಕ್ತು, ಮ್ಯಾಗಿ ಮಾಡ್ಕೊಂಡ್ ತಿನ್ನೋಮ್ ಬರ್ರಿ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಸೊ ಮಸ್ತ್ ಮ್ಯಾಗಿ ಸಿಕ್ಕೈತ್ರಿ. ಅವನು ಅವನ್ನ ತಿನ್ನೋಣಂತ ಬರ್ರಿ. ಅವನು ಮಾಡ್ಕೊಂಡ ಹೆಂಗ್ ಮ್ಯಾಗಿ ಏನು ಸಿಕ್ಕೈತ್ರಿ. ಅವನು ಹೆಂಗ್ ಮಾಡೋ ಅನ್ನೋದು ಲೆಕ್ಕನ ಐತಿಲ್ರಿ. ಅವನು ಹೆಂಗ್ ಮಾಡ್ತಾರೋ ಏನೋ ಇದ್ರ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈ ಮ್ಯಾಗಿ ಮಾಡ್ಕೊಂಡು ತಿನ್ನೋಂಥ ವಿಚಾರ ಅಂತೂ ಇತ್ತು. ಆದ್ರೆ ಏನು ಮಾಡೋದು, ಬೆಳಿಗ್ಗೆ ಬೆಳಿಗ್ಗೆ ಒಂದು ಚಾರ ಕಾಫಿಯಾರ ಕುಡಿಲ್ಲ ಅವನು ದಿನಾನೇ ಇದ್ದಂಗೆ ಅವನು ನಮ್ಗೆ. ಅದಕ್ಕೆ ಇದು ಸ್ವಲ್ಪ ಇಲ್ಲಿ ಅಂಗಡಿಗೆ, ಇಲ್ಲಿ ಎಲ್ಲಾರ ಅಂಗಡಿ ಇದ್ರೆ ಅಂಗಡಿ ಹೋಗಿ ಕಾಫಿ ಕುಡೀರ ಏನು ತಗೊಂಡಂತ ಬರ್ರಿ. ಸೊ ರೂಮ್ ಹತ್ರ ಕೆಳಗೆ ಇಳ್ದ ಪಟ ಪಟ ನಡ್ಕೊಂತ ನಾ ಹುಡುಕೊಂತ ಹೊಂಟ್ರಿ ಅಂಗಡಿನ. ಸೊ ದೂರ ದೂರ ಮಟ್ಟ ಯಾವ ಅಂಗಡಿನೂ ಕಾಣತ್ತಿಲ್ರಿ. ಆದ್ರೆ ಕಂಡಿದ್ದ ಒಂದು ಕರೆ ನಾಯಿ.
ಪೋಸ್ ಕೊಟ್ಟಿದ್ ಸಾಕು, ಹೋಗ್ ಹುಚ್ಚ ಮಲ್ಕೊಳ್ಳಲಿ.
ಆ ಕರೆ ನಾಯಿನ ಹೇಳ್ತೀರಿ ನಿಮ್ಗೆ ಅಂಗಡಿ ಎಲ್ಲದಾವಂತ. ಸೊ ಇದು ಎಂತಲ್ ರೂಮ್ ಮಾಡ ಇಲ್ಲಿ ಅಂಗಡಿಗೂ ಇಷ್ಟು ದೂರ ನಡ್ಕೊಂತ ಹೋಗ್ಬೇಕು. ಇರೋ ಅದು ಇರೋ ಎರಡು ಅಂಗಡಿ ಅದಾವ ಐತಿ ಇಲ್ಲಿ. ಸೊ ಬರ್ರಿ ಪಟ ಪಟ ಹೋಗಿ ಸಿಗ್ತಾನೆ ನಿಮಗೆ. ಬರ್ತಾ ಬರ್ತಾ ಇರ್ಕಿ ಏರಾಕತ್ತೀನಿ. ಸೊ ಅಲ್ಲೊಬ್ರು ಕೇಳಿದ ಪ್ರಕಾರ ಇಲ್ಲಿ ಅಂಗಡಿಗಳು ಒಂದು ಕೆಳಗೆ ಒಂದು ಐತ್ರಿ, ಅಲ್ಲಿ ಮ್ಯಾಗ ಒಂದು ಐತಿ. ಸೊ ಕೆಳಗಿಂದ ಭಾಳ ದೂರ ಆಕತ್ತೆ ಅನ್ಕೊಂತ ನಾ ಹೊಂಟಿರಿ ಮ್ಯಾಗಿನ ಅಂಗಡಿಗೆ. ಒಂದು ಕಾಫಿ ಪೌಡರ್ ಸಂಬಂಧ ಎಷ್ಟು ಅಡ್ಡಾಡತ್ತದ ನಾನು. ಬರೀ ಬೆಳಿಗ್ಗೆ ಬೆಳಕಾಗ್ಲ ಅಂತ ಆಲ್ರೆಡಿ ಆಗೈತಿ, ಆದ್ರೂ ನನಗೆ ಆಗಾಕತ್ತೈತಿ. ಏನಾಗತ್ತೆ ನನಗೆ ಗೊತ್ತಾಗತ್ತಿಲ್ಲ. ಕಾಫಿ ಪೌಡರ್ ಸಿಕ್ಕಂತ ಸಿಗ್ತಾನೆ ಬರ್ರಿ. ಸೊ ಗಾಯ್ಸ್, ಎಕ್ಕೆ ತಗೊಂಡೆ ಸಾಕತ್ರಿ ಅವ್ನು. ಫೈನಲಿ ಕಾಫಿ ಪೌಡರ್ ಸಿಕ್ಕೈತಿ. ಕಾಫಿ ಪೌಡರ್ ಅಂತ ಸಿಕ್ತ್ರಿ. ಇನ್ನೇನು ಮನೆಗೆ ಹೋಗಿ ಕಾಪಿ ಮಾಡಿ ಸಿಗ್ತಾನಂತ ಬರ್ರಿ. ಸೊ ಇದ್ರ ಸಂಬಂಧ ಎಷ್ಟು ದೂರ ಹೋಗಿ ನಾವು ನಾವು ತೋರಿಸ್ತಾರ್ರಿ. ನಮ್ಮ ರೂಮ್ ಇರೋದಿಲ್ರಿ, ನಾ ಹೋಗಿದ್ದಷ್ಟು ದೂರ. ಸೊ ಇನ್ನೂ ಇಷ್ಟು ದೂರ ಹೋಗ್ಬೇಕು. ಸೊ ಕಾಫಿ ಪೌಡರ್ ತೊಗೊಂಡು ಪಟ ಪಟ ರೂಮ್ಗೆ ಹೋದ್ ನೋಡ್ರಿ. ಕುಡಿಯಾಕಂದ್ರು ಗ್ಲಾಸ್ ಇದ್ದಕ್ಕಿಲ್ರಿ, ಅದಕ್ಕೆ ಮೊಸರಾಗೈತಿ. ಅದು ಎರಡು ಗ್ಲಾಸ್ ನಾನೇ ತೊಳ್ಕೊಂಬಿಟ್ನಿ. ಸೊ ಗ್ಲಾಸ್ ಅಂತಂದ್ರೆ ತೊಳೆದಿದ್ದತ್ರಿ. ಇಲ್ಲಂತ್ರು ಹಾಲು ಬಿಸಿ ಇಟ್ಟೇನಿ. ಇನ್ನೇನು ಹಾಲು ಬಿಸಿ ಹೋಗ್ಬಿಟ್ಟ ಉಳ್ಳಾಗಡ್ಡೆ ಹೆಚ್ಚುಂಬರ್ರಿ ಮ್ಯಾಗಿಗೋಸ್ಕರ.
ನನ್ನ ಜೀವನದಾಗ ಎಷ್ಟು ಕಷ್ಟ ಐತೆ ಅಂದ್ರೆ ಅವನು ಅವನು ಉಳ್ಳಾಗಡ್ಡಿ ಹೆಚ್ಚಬೇಕಾದ್ರೂ ಸಮಾಧಾನ ಇಲ್ರಿ, ಕಣ್ಣ ನೀರು ಬರ್ತಾವ. ಕೆಲವೊಂದ್ಸಲ ದೇವ್ರು ನಂಗೆ ಯಾಕೆ ಹಿಂಗೆ ಮಾಡ್ತಾನಂತ ಅನಿಸ್ಬಿಡ್ತೈತ್ರಿ. ಸೊ ಉಳ್ಳಾಗಡ್ಡಿ ಎಲ್ಲ ತರಕಾರಿ ಹಚ್ಕೊಂಡ್ರಿ, ಇನ್ನೇನು ಕಾಪಿ ಮಾಡೋದು ಕಾಪಿ ಮಾಡೋದು ಹೆಂಗಂತ ಹೇಳ್ಕೊಡ್ತಾನಂತ ಬರ್ರಿ. ಮೊದಲು ಎರಡು ಕಪ್ಪಿಗೆ ನಾವು ತಂದಿರೋ ಕಾಫಿ ಪೌಡ್ರ್ ಹಾಕೋಬೇಕು. ಆಮೇಲೆ ಎರಡು ಕಪ್ಪಿಗೆ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕ್ಬೇಕ್ರಿ. ಇದೆಲ್ಲ ಆದ್ಮ್ಯಾಗ ಬಿಸಿ ಮಾಡಕ್ಕಿಟ್ಟಿರೋ ಹಾಲನ್ನ ಅವು ಎರಡು ಕಪ್ಪಿಗೆ ಹಾಕಿಬಿಡ್ಬೇಕ್ರಿ. ಇದೆಲ್ಲ ಆದ್ಮ್ಯಾಗ ಮತ್ತೇನ್ರಿ, ಅವನೊಂದು ಚಮಚ ತಗೊಂಡು ಎರಡು ಕಪ್ನಾಗ ಅಳ್ಳಾಡ್ಸಿ ಬಿಡ್ಬೇಕು ಹಂಗೆ. ಇನ್ನೇನು ಕಾಪಿ ಅಂತೀರಾತ್ರಿ, ಇನ್ನು ಟೇಸ್ಟ್ ಮಾಡಿ ಹೇಳ್ತಾನಂತ ಬರ್ರಿ ನಿಮಗೆ. ಮಸ್ತ್ ಆಗಿತ್ರಿ ಕಾಪಿ, ಮಸ್ತ್ ಆಗಿತ್ತು. ಅವನು ಅವನ್ನ ಹೆಂಗಾದ್ರೂ ನಾ ಮಾಡಿ ಕಾಪಿ ರೀ, ಮುಗುಳು ಮುಚ್ಕೊಂಡು ಕುಡಿಯಬೇಕ.
Five hours later.
Coffee ಅಂತೂ ಮುಗೀತ್ರಿ. ಇನ್ನೇನು ಮ್ಯಾಗಿಗೆ ತಯಾರಿ ಮಾಡ್ಕೊಂಡಂತ ಬರ್ರಿಪ್ಪ. ಸೊ ಒಲಿ ಮ್ಯಾಗ ಕುಕ್ಕರ್ ಇಟ್ರಿ, ಅರ್ಧಾಗ ಹೊಡೆದು ಚಾ ಕುಡ್ಕೊಂತ ಸ್ವಲ್ಪ ದಬಿರ್ ಕೈ ಮಟ ನಿಂತು ಸ್ವಲ್ಪ ಎಣ್ಣೆ ಹಾಕಿದ್ರಿ ಅದಕ್ಕೆ. ಆಮೇಲೆ ಹೆಚ್ಚಿಟ್ಕೊಂಡಿರೋ ಸ್ವಲ್ಪ ಉಳ್ಳಾಗಡ್ಡಿ, ಟಮಾಟೆ ಅವು ಇವೆಲ್ಲ ಹಾಕಿದ್ರಿ. ಮತ್ತೊಂದು ಚಮಚ ತೊಗೊಂಡೆ ಅವು ಎಲ್ಲ ಮಿಕ್ಸ್ ಮಾಡಿದ್ರಿ ಹಂಗೆ. ಸೊ ಈಗೇನ್ರಿ ಮ್ಯಾಗಿ ಪ್ಯಾಕೆಟ್ ತೊಗೊಂಡೆ, ಅದ್ರ ಒಳಗೇನು ಎಲ್ಲ ಸಿಟ್ಲಿ ಮುರಿದು ಮುರಿದು ಚಿಪ್ಪಾಳಿ ಮಾಡಿಬಿಟ್ರಿ. ಸೊ ಸ್ವಲ್ಪ ತಳ್ಳಾಡಿಸಿ ಅದಕ್ಕೆ ನಾವು ಬೇಕಾಗಿರೋ ಮಸಾಲೆ ಪುಡಿ ಏನೇನು ಬೇಕಲ್ರಿ ಎಲ್ಲ ಹಾಕಿದ್ರಿ. ಅದೆಲ್ಲ ಆದ್ಮ್ಯಾಗ ಸ್ವಲ್ಪ ಮಿಕ್ಸ್ ಮಾಡಿ ಅದಕ್ಕೆ ನೀರು ತಂದೆ ನೀರು ಹಾಕಿಬಿಟ್ಟು ನೋಡ್ರಿಪ್ಪ. ಸೊ ಇನ್ನೇನು ರೀ ಮ್ಯಾಗಿ ಪ್ಯಾಕೆಟ್ ತೊಗೊಂಡು ಮ್ಯಾಗಿ ಪ್ಯಾಕೆಟ್ ಹರಿದ್ರಿ. ಹರಿದು ಅದ್ರಾಗಿರೋ ಮಸಾಲೆ ತೆಗೆದ್ರಿ. ಮತ್ತೆ ಅದೈತೆ ನೋಡ್ರಿ, ಇನ್ನೇ ಏನು ಇದ್ರಿಕಿಲ್ಲ, ಅದಕ್ಕೆ ಮಸಾಲೆ ಚಿಟ್ ಹರಿದು ಅದಕ್ಕೆ ಹಾಕಿಬಿಟ್ರಿ. ಫೈನಲಿ ಮ್ಯಾಗಿ ನೀರು ಹಿಂಗಾತ್ರಿ. ಈಗ ಏನು ಇದಕ್ಕೆ ಆ ಮ್ಯಾಗಿ ಮುರಿದಿದ್ವಲ್ರಿ, ಅದನ್ನು ಹಾಕ್ಬೇಕ. ಸೊ ಅದನ್ನು ಹಾಕೋಣಂತ ಬರ್ರಿಪ್ಪ. ಸೊ ಇನ್ನೇನು ಮ್ಯಾಗಿ ಅಂತೂ ಆಗಾಕತ್ರಿ, ಇನ್ನೊಂದು ಐದು ನಿಮಿಷ ಕಾಯೋಣಂತ ಬರ್ರಿ.
A few moments later.
So finally ನಾ ಮಾಡಿರೋ ಮ್ಯಾಗಿ ತಯಾರಾತ್ರಿ. ಇನ್ನೇನು ಬೋಲ್ದ ಹಾಕೊಂಡು ತಿನ್ನೋಣಂತ ಬರ್ರಿ. ಫ್ರೆಂಡ್ಸ್, ಮಸ್ತ್ ಐತ್ರಿ ಮ್ಯಾಗಿ. ಯಾಕೆ ಹೇಳತ್ತೇನೆ ಅಂದ್ರೆ ನಾನು ಮಾಡೀರಿ, ಅದಕ್ಕೆ ಮುಖ ಮುಚ್ಕೊಂಡು ಹೆಂಗಾದ್ರೂ ತಿನ್ನಬೇಕು, ಅದಕ್ಕೆ ಹೇಳಾಕತ್ತೇನ್ರಿ. ತಮ್ಮ ಮನೆಗೆ ಹೋಗೋ ಟೈಮ್ ಆತ್ರಿ. ಸೊ ನಾನು ರೆಡಿ ಆದೆ, ಅಪ್ಪಾಜಿನೂ ರೆಡಿಯಾಗಿ ಸೊ ಮನೆ ಬಾಗಿಲ ಹಾಕಿ ಕೆಳಗಿಳಿದು ಹೊಂಟ ಬಿಟ್ಟು ನೋಡ್ರಿ. ಸೊ ನಾನು ಅಪ್ಪಾಜಿ ಗಾಡಿ ಹತ್ತಿ ಸೀದ ಬಂದಿದ್ದಾರೆ. ವಿಶಾಲ್ ಇಡ್ಲಿ ವಡ ಸೆಂಟರ್ ಅಂತ ಐತಿ, ಅಲ್ಲಿ ಬಂದಿವಿ. ಯಾಕಂದ್ರೆ ಸಂಜೆ ಟೈಮ್ ಅಲ್ರಿ, ಅದಕ್ಕೆ ಸ್ವಲ್ಪ ಹೊಟ್ಟಿಗೆ ಏನಾರ ಹಾಕ್ಕೊಂಡು ಮನೆ ಕಡೆ ಹೋಗ್ಕೊಂಡು ಅಂತ ಬಂದೇವ್ರಿ. ಸೊ ನಾನು ಅಪ್ಪಾಜಿ ಮಸ್ತ್ ಗಿರ್ಮಿಟ್ ಬಜ್ಜಿ ಜಡದ್ವಿ ರೀ ಅಲ್ಲೇ. ನಮ್ಮ ಊರಾಗ ಜಾತ್ರೆ ಸಂಬಂಧ ಹಾಡಿನ ಕಾಂಪಿಟೇಷನ್ ರೀ, ಈ ಟೇಜ್ ಅದಕ್ಕೆ ಹಾಕ್ಯಾರ. ಸೊ ನಾನಂತೂ ಮನೆಗೆ ಬಂದೆ ರೀ. ಸೊ ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೇನೆ ಮುಂದೆ ನೋಡಿದ. ಟಾಟಾ, ಬಾಯ್ ಬಾಯ್.